ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಂಸದರಾಗಿ ಆಯ್ಕೆಯಾದ ನಂತರ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ಕ್ಷೇತ್ರದ ಜನರಿಗೆ ಧನ್ಯವಾದ ಹೇಳಲು ಶುಕ್ರವಾರದಿಂದ ಧನ್ಯವಾದ ಯಾತ್ರೆ ಆರಂಭಿಸಿದ್ದಾರೆ. ಶುಕ್ರವಾರ ಬೆಳಗ್ಗೆ 11 ಗಂಟೆಯಿಂದ ಧನ್ಯವಾದ ಯಾತ್ರೆ ಆರಂಭವಾಗಿದೆ. ಶಿಗ್ಗಾವಿ ತಾಲೂಕಿನ ತಡಸ, ಮುತ್ತಳ್ಳಿ, ಅಡವಿ ಸೋಮಾಪುರ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಧನ್ಯವಾದ ಯಾತ್ರೆ ಸಂಚರಿಸಿತು. ಧನ್ಯವಾದ ಯಾತ್ರೆ ಉದ್ದೇಶಿಸಿ ಮಾತನಾಡಿದ ಸಂಸದ ಬಸವರಾಜ ಬೊಮ್ಮಾಯಿ, ಶಿಗ್ಗಾವಿ ಸವಣೂರು ಕ್ಷೇತ್ರದ ಜನತೆಗೆ ಧನ್ಯವಾದ ಯಾತ್ರೆ ಆರಂಭಿಸಿದ್ದು, ಇದು ಯಾವುದೇ ರಾಜಕೀಯ ಯಾತ್ರೆಯಲ್ಲ. ಮುಂದಿನ ಚುನಾವಣೆಗೂ ಈ ಯಾತ್ರೆಗೂ ಸಂಬಂಧವಿಲ್ಲ. ನಮ್ಮ ನಿಮ್ಮ ನಡುವಿನ ಅವಿನಾಭಾವ ಸಂಬಂಧವನ್ನು ಶಾಶ್ವತಗೊಳಿಸಲು ಈ ಯಾತ್ರೆ ಮಾಡುತ್ತಿದ್ದೇನೆ ಎಂದು ಹೇಳಿದರು. ಅಲ್ಲದೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ. ನಾನು ಹಾವೇರಿ ಗದಗ ಕ್ಷೇತ್ರದ ಸಂಸದನಾಗಿದ್ದು, ಈ ಕ್ಷೇತ್ರದ ಅಭಿವೃದ್ಧಿ ಹಾಗೂ ನಿಮ್ಮ ವೈಯಕ್ತಿಕ ಕೆಲಸಗಳನ್ನು ಮಾಡಲು ನಾನು ಸದಾ ಸಿದ್ಧನಿದ್ದೇನೆ. ನಾನು ಶಾಸಕನಲ್ಲದಿದ್ದರೂ ನಿಮ್ಮ ಸೇವೆ ಮಾಡಲು ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನ ನೀವು ನನಗೆ ನೀಡಿದ್ದೀರಿ ಎಂದು ಹೇಳಿದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ, ಸಚಿವನಾಗಿ, ಮುಖ್ಯಮಂತ್ರಿಯಾಗಿ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. ನಿಮಗೆ ನನ್ನ ಹೃದಯದ ಅಂತರಾಳದಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಮಾಡಿದ್ದೇನೆ. ನೀವು ನನ್ನ ಹೃದಯದಲ್ಲಿ ಶಾಶ್ವತ ಸ್ಥಾನ ಮಾಡಿದ್ದೀರಿ. ಬರುವ ದಿನಗಳಲ್ಲಿ ಈ ಅಭಿವೃದ್ಧಿಯ ವೇಗ ಇನ್ನಷ್ಟು ಹೆಚ್ಚಾಗಬೇಕು. ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿಯಿಂದ ಶಿಗ್ಗಾವಿ ಮುಂದುವರಿಯುತ್ತಿರುವ ತಾಲೂಕು ಎಂಬ ಹಣೆಪಟ್ಟಿಗೆ ಬದಲಾಯಿಸಲಾಗಿದೆ ಎಂದು ಇದೇ ವೇಳೆ ಹೇಳಿದರು.
ಬೇಕಂತಿಲ್ಲ. ನಾನೀಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ. ಹಾವೇರಿ ಗದಗ ಜಿಲ್ಲೆ MP ಆಗಿದ್ದೆ. ಆದ್ರೆ ನಿಮ್ಮ ಈ ಕ್ಷೇತ್ರದ ತಳಸ್ ಗ್ರಾಮದ ಅಭಿವೃದ್ಧಿ ಇರ್ಬೋದು, ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ನಿಮ್ಮ ಸೇವೆಯನ್ನ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ. ಸ್ಥಾನನೇ ಬೇಕಂತಿಲ್ಲ, ನಾನು MLA ಆಗಿಯೇ ಮಾಡ್ಬೇಕಂತಿಲ್ಲ. MLA ಇಲ್ದಿದ್ರು ಕೂಡ ಅದಕ್ಕಿಂತ ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿ ನೀವೇ ನನಗೆ ಕೊಟ್ಟಿದ್ದೀರಿ. ಆದ್ರೆ ನಿಮ್ಮ ಹೃದಯದಲ್ಲಿ ಒಂದು ಶಾಶ್ವತ ಸ್ಥಾನವನ್ನು ನಾನು ಮಾಡಿದ್ದೇನೆ. ನನ್ನ ಹೃದಯದಲ್ಲಿ ನೀವು ಶಾಶ್ವತ ಸ್ಥಾನವನ್ನು ನೀವು ಮಾಡಿದ್ದೀರಿ. ಹೀಗಾಗಿ ಈ ಸಂಬಂಧಕ್ಕೆ ಬಹಳ ದೊಡ್ಡ ಗೌರವ ಇದೆ. ನನ್ನ ಕಳಕಳಿ ಇಷ್ಟೇ, ಬರುವಂತಹ ದಿನಗಳಲ್ಲಿ ಈ ಅಭಿವೃದ್ಧಿಯ ವೇಗ ಇನ್ನ ದೊಡ್ಡ ಪ್ರಮಾಣದಲ್ಲಿ ಮುಂದೆ ಹೋಗ್ಬೇಕು, ನಿರಂತರವಾಗಿ ಅಭಿವೃದ್ಧಿ ಆಗಬೇಕು. ಮುಂಬರೋರು ಕೂಡ ನಾವೇನೀಗ ಅಭಿವೃದ್ಧಿಯ ಒಂದು ಚಾಲನೆಯನ್ನ ಕೊಟ್ಟಿದ್ದೇವೆ ದೊಡ್ಡ ಪ್ರಮಾಣದಲ್ಲಿ, ಹಿಂದುಳಿದ ತಾಲೂಕು ಅನ್ನುವಂತ ಹಣಿಪಟ್ಟಿಯನ್ನ ತೆಗೆದು ಇವತ್ತು ಮುಂದುವರಿಯುವಂತ ತಾಲೂಕು ಅಂತ ಏನು ಮಾಡಿದ್ದೇವೆ, ಆ ಅಭಿವೃದ್ಧಿ ಮುಂದುವರಿಬೇಕು. ಇದು ನನ್ನ ಕಳಕಳಿ.
ಉದಾಹರಣೆಗೆ ಎಲ್ಲಿ ವರದಾ ನದಿ, ಎಲ್ಲಿ ತಡಸದ ಕೆರೆ, ತಾವು ಯಾರು ಅಥವಾ ತಮ್ಮ ಹಿರಿಯರು ಯಾರು ಕೂಡ ಯೋಚನೆಯನ್ನ ಮಾಡಿರ್ಲಿಲ್ಲ. ವರದಾ ನದಿ ನೀರು ಒಂದ್ ದಿವ್ಸ ನಮ್ ಕೆರೆಗೆ ಬರ್ತದಂತ ಯಾರು ಯೋಚನೆ ಮಾಡಿರ್ಲಿಲ್ಲ. ಆದ್ರೆ ತರಕ್ ಸಾಧ್ಯ ಆಯ್ತು. ಯಾವುದು ಯೋಚನೆ ಮಾಡಿರ್ಲಿಲ್ಲ, ಯಾವುದು ಅಸಾಧ್ಯ ಅಂತ ಇತ್ತು, ಅದನ್ನ ಸಾಧ್ಯ ಮಾಡಿ ತೋರಿಸುವಂತ ಶಕ್ತಿ ನೀವೆಲ್ಲ ನನಗೆ ಕೊಟ್ಟಿದ್ದೀರಿ. ಆ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಬಂಧುಗಳೇ, ಬರುವಂತ ದಿನಗಳಲ್ಲಿ ತಾವು ಏನು ಈ ಅಭಿವೃದ್ಧಿ ಆಗಿದೆ ಇದರ ಬಗ್ಗೆ ನಿಮ್ಮ ಕಳಕಳಿಯನ್ನು ಇಟ್ಕೊಂಡು ಯಾವಾಗಲೂ ಕೂಡ ನೀವು ಬರ್ಬೋದು. ನನ್ನ ಹತ್ರ ಬರೋದಕ್ಕೆ ಯಾವುದೇ ಸಂಕೋಚ ಇರೋ ಅವಶ್ಯಕತೆ ಇಲ್ಲ. ನನ್ನ ಮನೆ ಬಾಗಿಲು ತೆರೆದಿದೆ, ನನ್ನ ಮನಸ್ಸಿನ ಬಾಗಿಲು. ನಾನು ನಿಮ್ಗೆ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೇನೆ. ಧನ್ಯವಾದ ಹೇಳಕ್ ಬಂದಿದ್ದೇನೆ, ಕೃತಜ್ಞತೆ ಹೇಳಕ್ ಬಂದಿದ್ದೇನೆ. ಇದೊಂದು ಧನ್ಯವಾದ ಯಾತ್ರೆ, ಕೃತಜ್ಞತೆ ಯಾತ್ರೆ, ಯಾವುದೇ ರಾಜಕೀಯ ಯಾತ್ರೆ ಅಲ್ಲ ಇದು. ಮುಂದಿನ ಚುನಾವಣೆಗೂ ಕೂಡ ಈ ಯಾತ್ರೆ ಸಂಬಂಧ ಇಲ್ಲ. ಅದು ರಾಜಕಾರಣ ಬಂದಾಗ, ಚುನಾವಣೆ ಬಂದಾಗ ನಾನು ಮತ್ತೆ ಪ್ರತ್ಯೇಕವಾಗಿ ಬರ್ತೇನೆ. ಇದು ನಮ್ಮ ನಿಮ್ಮ ನಡುವಿರುವಂತಹ ಒಂದು ಸಂಬಂಧದ ಅವಿನಾಭಾವ ಭಾವನಾತ್ಮಕವಾಗಿರುವಂತಹ ಸಂಬಂಧದ ನೆನಪಿನ ಮತ್ತು ಅದನ್ನ ಶಾಶ್ವತಗೊಳಿಸಲು ಈ ಒಂದು ಯಾತ್ರೆಯನ್ನು ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ, ಸಚಿವನಾಗಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂತಹ ಅವಕಾಶವನ್ನ ತಾವೆಲ್ಲರೂ ಸೇರಿ ಮಾಡಿಕೊಟ್ಟಿದ್ದೀರಿ. ನಿಮ್ಗೆ ಕೋಟಿ ಕೋಟಿ ಧನ್ಯವಾದಗಳು, ಅಭಿನಂದನೆಗಳು, ಕೃತಜ್ಞತೆಗಳನ್ನ ಹೃದಯ ಅಂತರಾಳದಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಕೇಂದ್ರ ಬಿಂದು ಆಗಿದ್ರಿಂದ ಇವತ್ತು ಬಹಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಆಗ್ಬೇಕನ್ನುವಂತಹ ಪರಿಕಲ್ಪನೆ ನಂದಾಗಿದೆ. ವಾಣಿಜ್ಯವಾಗಿ, ಶೈಕ್ಷಣಿಕವಾಗಿ ಈ ಗ್ರಾಮ ಬೆಳೆದಕ್ಕೆಲ್ಲ ವಿಪುಲವಾಗಿರುವಂತಹ ಅವಕಾಶ ಇದೆ. ಆ ಕೆಲಸವನ್ನ ನಿರಂತರವಾಗಿ ಪ್ರಯತ್ನ ಮಾಡಿದಾಗ ಮಾತ್ರ ಸಾಧ್ಯ ಇದೆ. ನಾನು ಹೇಳ್ತಾ ಇದ್ದೆ, ಪ್ರಗತಿ ನಿರಂತರವಾಗಿ ತಿರುಗುವಂತ ಒಂದು ಚಕ್ರ. ಒಂದ್ ಕೆಲಸ ಮಾಡಿದ್ವಿ ಬಿಟ್ವಿ ಅಂತಲ್ಲ, ಸತತವಾಗಿ ಪ್ರಯತ್ನಗಳನ್ನ ಮಾಡಿ ಯಶಸ್ವಿ ಆದಾಗ ಮಾತ್ರ ಸಮಗ್ರ ಅಭಿವೃದ್ಧಿ ಆಗ್ತದೆ. ತಡಸ್ ಗ್ರಾಮದಲ್ಲಿ ಎಲ್ಲ ಜಾತಿ, ಮತ, ಪಂಥದ ಎಲ್ಲರೂ ಕೂಡ ಇದ್ದಾರೆ.
ಅವರೆಲ್ಲರೂ ಕೂಡ ನನಗೆ ನಮ್ಮವನು ಅಂತ ತಿಳ್ಕೊಂಡು ತಾವೆಲ್ಲ ಪ್ರೀತಿಯನ್ನು ಕೊಟ್ಟಿದ್ದೀರಿ. ಪ್ರತಿಯೊಬ್ಬರೂ ಕೂಡ, ಎಲ್ಲ ಸಮುದಾಯದವರು ಕೂಡ ಪ್ರತಿಯೊಂದು ಚುನಾವಣೆಯಲ್ಲಿ ನಮ್ಮ ಕೌಂಟಿಂಗ್ ಪ್ರಾರಂಭ ಆಗೋದು ಮುತ್ತಳ್ಳಿ ಮತ್ತು ತಡಸ್ತೆ. ಪ್ರತಿ ಬಾರಿನೂ ಕೂಡ ದೊಡ್ಡ ಪ್ರಮಾಣದ ಲೀಡನ್ನ ತಾವು ಕೊಟ್ಟಿದ್ದೀರಿ. ಅದು ಕೇವಲ ಮತಗಳ ಸಂಖ್ಯೆ ಅಷ್ಟೇ ಅಲ್ಲ, ಒಂದು ಆತ್ಮಸ್ಥೈರ್ಯವನ್ನು ಕೂಡ ತಾವು ಕೊಟ್ಟಿದ್ದೀರಿ. ಹೀಗಾಗಿ ನಾನು ಎಂದೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಇನ್ನ ಹತ್ತು ಹಲವಾರು ಹಿರಿಯರು ನಮ್ಮ ಜೊತೆಗೆ ಇದ್ದಾರೆ, ಅವ್ರು ಇವತ್ತು ಬಂದಿರ್ಲಿಕ್ಕಿಲ್ಲ. ಆದ್ರೆ ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಳೆ ಬರಂಗಾಗಿದೆ. ತಡಸ್ ಗ್ರಾಮ ಒಂದು ಪ್ರಮುಖವಾಗಿರುವಂತಹ ಒಂದು ನಗರವಾಗಿ ಪರಿವರ್ತನೆ ಆಗ್ತಿರುವಂತಹ ಒಂದು ದೊಡ್ಡ ಗ್ರಾಮ. ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ನಮ್ಮ ಕ್ಷೇತ್ರದಲ್ಲಿರುವಂತಹದ್ದು ತಡಸ. 3 ತಾಲೂಕುಗಳ ಕೇಂದ್ರ ಬಿಂದು ಆಗಿದೆ. ಇವತ್ತು ಈ ಗ್ರಾಮದ ಸಮಗ್ರ ಅಭಿವೃದ್ಧಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಮಾಡಕ್ ಸಾಧ್ಯ ಆಗಿದೆ. ಈ ಗ್ರಾಮಕ್ಕೆ ಕುಡಿಯೋ ನೀರಿನ ಸಮಸ್ಯೆ, ಎಲೆಕ್ಟ್ರಿಕ್ ಕರೆಂಟಿನ ಸಮಸ್ಯೆ, ಹಲವಾರು ಸಮಸ್ಯೆಗಳಿಂದ ತಡಸ್ ಗ್ರಾಮ ಕೂಡಿ ದೊಡ್ಡ ಮಳೆ ಆದ್ರೆ ಊರಾಗೆಲ್ಲ ಮನೆಯೊಳಗೆಲ್ಲ ನೀರು ಬರುವಂತ ಪರಿಸ್ಥಿತಿ. ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿ ಊರಿಗೆ ಒಂದು ಸುವ್ಯವಸ್ಥಿತವಾಗಿರುವಂತಹ bus stand, college, high school, ಆಸ್ಪತ್ರೆ ಎಲ್ಲ ಕಾಮಗಾರಿಗಳನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮಾಡಕ್ ಸಾಧ್ಯ ಆಗಿದೆ. ನನ್ನ ಸಂಬಂಧ ಸ್ಥಾನಕ್ಕೆ ಸಂಬಂಧ ಇಲ್ಲ. ನಾನು ಇವತ್ತು ಶಿಗ್ಗಾಂವಿನ ಶಾಸಕನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ. ವಿಧಾನಸಭೆಯಲ್ಲಿ ಶಿಗ್ಗಾಂವನ್ನ ನಾನು ಪ್ರತಿನಿಧಿಸ್ತಾ ಇಲ್ಲ. ಆದರೆ ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ನಾನು ನನ್ನ ಸ್ಥಾನವನ್ನು ಉಳಿಸ್ಕೊಳ್ತೇನೆ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಯಾರಿಂದನೂ ಕೂಡ ತಪ್ಸಕ್ ಸಾಧ್ಯ ಇಲ್ಲ. ನಿಮ್ಮ ಹೃದಯದಲ್ಲಿ ಏನು ಸ್ಥಾನ ಇದೆ, ಯಾರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದನ್ನ ತಪ್ಸಕ್ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಾಗ ಹೇಳಿ, ಮುತ್ತಿನಂತ ಈ ಮುತ್ತಳ್ಳಿಯಲ್ಲಿ ಮುತ್ತಿನಂತ ಪ್ರೀತಿ ವಿಶ್ವಾಸವನ್ನ ನೀವೇನ್ ಕೊಟ್ಟಿದ್ದೀರಿ, ನನ್ನ ಹೃದಯದ ಒಂದು ಭಾಗದಲ್ಲಿ ನಾನು ಶಾಶ್ವತವಾಗಿ ಇಟ್ಕೊಳ್ತೇನೆ.
ಮೊದಲೇ ಯಾವ ರೀತಿ ನೀವು ನನ್ನ ಹತ್ರ ಬರ್ತಿದ್ರು ಅದೇ ಸಂಬಂಧಗಳನ್ನ ಇಟ್ಕೋಬೇಕು, ಬರಬೇಕು. ನಾನು ಕೂಡ ನಿಮ್ಮ ಊರಿಗೆ ಮೊದ್ಲು ಹೆಂಗ್ ಬರ್ತಾ ಇದ್ದೆ ಅದೇ ರೀತಿ ಬರ್ತೇನೆ. ನಾ ಹೇಳಿದ್ದಲ್ಲ, ಸ್ಥಾನ ಸಂಬಂಧ ಇಲ್ಲ ಅಂತ ಹೇಳಿದ್ದೆ. ಏನಪ್ಪಾ ನಿಮ್ಮೂರ್ ಬರಕ್ಕೆ ಏನಾದ್ರು ತೊಂದ್ರೆ ಐತಾ? ಬರೀ MLA ಆಗಿ ಬರ್ಬೇಕಂತ ಐತೆ? ಹಾ,
ನೀವು ಮಾಡಿದ ಗುಡಿ ಅದು ಗೋಪುರದ ಬಿಟ್ರಿ.
ನಾನ ಮಾಡ್ಬೇಕು, ಮತ್ತೆ ಯಾರು ಮಾಡೋದಿಲ್ಲ, ನಂಗೆ ಗೊತ್ತೈತಿ, ನಾನ ಮಾಡ್ಬೇಕದು ಮಾಡ್ತೇನೆ. ಯಾವುದೇ ರೀತಿಯ ಸಂಬಂಧ ಇಲ್ದಿರುವಂತ ಒಂದು ಯಾತ್ರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ನಾವು ಮಾಡಿರುವಂತಹ ಕೆಲಸ ಇವೆಲ್ಲವೂ ಕೂಡ ನಿಮ್ಮ ಗಮನದಲ್ಲಿದೆ. ನನ್ನ ಆಸೆ ಇಷ್ಟೇ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು, ಇನ್ನೂ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಆಗ್ಬೇಕು. ನಾನು ಯಾವಾಗ್ಲೂ ನನ್ನ ಭಾಷಣದಲ್ಲಿ ಹೇಳ್ತಾ ಇದ್ದೆ, ಅಭಿವೃದ್ಧಿ ಪ್ರಗತಿ ನಿರಂತರವಾಗಿ ನಡೆಯುವಂತ ಪ್ರಕ್ರಿಯೆ. ಒಂದ್ ವರ್ಷ ಮಾಡಿದ್ನಿ, ಇನ್ನೊಂದು ವರ್ಷ ನಿಲ್ಸಿದ್ನಿ, ಅಥವಾ ಯಾವ್ದೋ ಒಂದ್ ಕೆಲಸ ಮಾಡಿದ್ನಿ ನಿಲ್ಸಿದ್ನಿ ಅಂತಲ್ಲ. ನಿರಂತರವಾಗಿ ಅಭಿವೃದ್ಧಿ ಮಾಡಿದಾಗ ಅದು ಒಂದು ಪೀಳಿಗೆಗೆ ಇನ್ನೊಂದು ಪೀಳಿಗೆ ಅದರ ಲಾಭ ಮೂಡ್ತದೆ. ನಿರಂತರವಾದ ಅಭಿವೃದ್ಧಿ ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಆಗ್ಬೇಕು. ನಿರಂತರವಾಗಿ ಅಭಿವೃದ್ಧಿ ಮಾಡುವಂತ ಚಿಂತನೆ ತಾವು ಕೂಡ ಬರುವಂತ ದಿನಗಳಲ್ಲಿ ಮಾಡ್ಬೇಕನ್ನುವಂತ ವಿನಂತಿಯನ್ನು ಮಾತ್ರ ನಾನು ಮಾಡಕ್ ಇಚ್ಛೆ ಪಡ್ತೇನೆ. ಯಾವುದೇ ಕಾರಣ ಕೂಡ ಜನಪರವಾಗಿ ಕೆಲಸ ಮಾಡೋದಕ್ಕಿದೆ ಹೊರತಾಗಿ ಸ್ವಾರ್ಥಕ್ಕಿಲ್ಲ. ನಾನು ಒಂದು ಮಾತನ್ನ ಬಹಳ ಪ್ರಾಂಜಲ ಮನಸ್ಸಿನಿಂದ ಹೇಳಕ್ ಇಚ್ಛೆ ಪಡ್ತೇನೆ. ಶಿಗ್ಗಾಂವ್ ಸವಣೂರ ಅಭಿವೃದ್ಧಿಯಲ್ಲಿ ಗುಲ್ಗಂಜಿಯಷ್ಟು ನನ್ನ ಸ್ವಂತಕ್ಕೆ ನಾನು ಉಪಯೋಗ ಮಾಡ್ಕೊಂಡಿಲ್ಲ. ನೀವೇನ್ ಶಕ್ತಿ ಕೊಟ್ಟಿದ್ದೀರಿ, ಶಾಸಕನಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂತ ಏನ್ ಅವಕಾಶ ಕೊಟ್ಟಿದ್ರಿ, ಶಕ್ತಿ ಕೊಟ್ಟಿದ್ರಿ, ಅದು ನಿಮ್ಮ ಪರವಾಗಿ ನಾನು ಬಳಕೆ ಮಾಡಿದ್ದೇನೆ ಹೊರತಾಗಿ ಸ್ವಂತಕ್ಕೆ ಸ್ವಾರ್ಥಕ್ಕೆ ಬಳಕೆ ಮಾಡಿಲ್ಲ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಾನಾಗ್ಲೇ ಹೇಳಿದಂತೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಕೇವಲ ಅಭಿವೃದ್ಧಿಯಿಂದ ಮಾತ್ರ ಬರೋದಿಲ್ಲ, ನಾವು ಹೆಂಗೆ ನಡ್ಕೊಂಡಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ ಆಯ್ತು. ನಮ್ಮ ರೈತರು, ನಮ್ಮ ಜನಸಾಮಾನ್ಯರು ಬಹಳ ಮುಗ್ಧರಿದ್ದಾರೆ, ಪ್ರಾಮಾಣಿಕರಿದ್ದಾರೆ, ಕಷ್ಟಪಟ್ಟು ಕೆಲಸವನ್ನು ತಾವು ಮಾಡ್ತೀರಿ, ಒಳ್ಳೆಯದನ್ನ ಗುರುತಿಸ್ತೀರಿ ಅಂತ ನನ್ನ ಸಂಪೂರ್ಣ ನನ್ನ ಅನುಭವದಿಂದ ಆ ಮಾತನ್ನು ನಾನು ಹೇಳಕ್ ಇಚ್ಛೆ ಪಡ್ತೇನೆ.